ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಈ ಯುವ ನಿಧಿಯ ಕೆಲವೊಂದು ಅಪ್ಡೇಟ್ಸ್ ಇದೆ. ಅದು ಯಾವ ಥರ ಅಂದರೆ, ನೋಡಿ, ಯುವ ನಿಧಿ ಹಾಕಿರ್ತಾರೆ. ಹಾಕಿದ ಮೇಲೆ ಅವ್ರಿಗೆ ದುಡ್ಡು ಬಂದಿರಲ್ಲ, ಮತ್ತು ಕೆಲವೊಬ್ರಿಗೆ ದುಡ್ಡು ಬಂದಿರುತ್ತೆ. ಆದರೆ ನೆಕ್ಸ್ಟ್ ತಿಂಗಳು ಏನು ಮಾಡ್ಬೇಕಂತ ಗೊತ್ತಿರಲ್ಲ. ಅದನ್ನು ಏನೇನು ಚೇಂಜಸ್ ಮಾಡಬೇಕು, ತಿಂಗಳ ತಿಂಗಳ ತಿಂಗಳು ಒಂದು ತಿಂಗಳ ತೊಗೊಂಡ್ಮೇಲೆ ನೆಕ್ಸ್ಟ್ ತಿಂಗಳು ಏನು ಮಾಡಬೇಕು, ಮತ್ತು ಬಂದೇ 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 ಇರೋ ಬಂದೇ ಯಾರಿಗೆ ಬಂದಿರಲ್ವೋ ಅವರು ಏನು ಮಾಡಬೇಕು ನೋಡಿ, ಸಿಂಪಲ್ಲಾಗಿದೆ. ನೋಡಿ, YuvaNidhi ಅಂತ ಸರ್ಚ್ ಮಾಡಿ. YuvaNidhi ಅಂತ ಸರ್ಚ್ ಮಾಡಿದ್ಮೇಲೆ ನೋಡಿ, YuvaNidhi ಅಂತ ಸರ್ಚ್ ಮಾಡಿದ್ಮೇಲೆ ನೋಡಿ, ಯುವ ನಿಧಿಗಾಗಿ ಅರ್ಜಿ ಹಾಕೋದಿದೆ ಮತ್ತು ಸ್ಥಿತಿ ಪರಿಶೀಲನೆ ಅಂತಿದೆ. YuvaNidhi ಯೋಜನೆಗೆ ಅರ್ಜಿ, ಮೂರು ಆಪ್ಷನ್ ಇದೆ. YuvaNidhi ಯೋಜನೆಗೆ ಅರ್ಜಿ ಒಂದನೇದು, ಇದು ಕೆಳಗಿಂದ ಕೆಳಗಿಂದ ಮೂ ಫಸ್ಟ್ನೇದಿದೆ. ನಾ ಇವರು ಆಲ್ರೆಡಿ ಅರ್ಜಿ ಹಾಕಿದ್ರಂದರೆ ನೋಡಿ, YuvaNidhi ಅರ್ಜಿ ಸ್ಥಿತಿ ಪರಿಶೀಲನೆ ಅಂದರೆ ಸ್ಟೇಟಸ್, ದುಡ್ಡು ಬಂದಿರಲ್ಲ, ಅವ್ರಿಗೇನು ಆಗಿದೆ ಅಂತ ಗೊತ್ತಿರಲ್ಲ. ಅದಕ್ಕೆ ನೋಡಿ, ನೀವು ಹಾಕಿರೋ ರೆಫರೆನ್ಸ್ ನಂಬರ್ ಇರುತ್ತೆ, ಅಂದರೆ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಅದನ್ನು ತೊಗೊಂಬರ್ಬೇಕು Grama Oneಗೆ. ತೊಗೊಂಬಂದು ಅದನ್ನು ಎಂಟ್ರಿ ಮಾಡಿ ತಿಂಗಳು ಆಯ್ಕೆ ಮಾಡ್ಕೋಬೇಕು. ಯಾವ ತಿಂಗಳಿಂದ ಹಾಕಿದ್ರು ಆ ತಿಂಗಳದ್ದು ಆಯ್ಕೆ ಮಾಡ್ಕೋ. ನೋಡಿ, ತೋರಿಸ್ತಾ ಇದ್ದೀನಿ. ರೆಫರೆನ್ಸ್ ನಂಬರ್ ಹಾಕಿ, ಅಂದರೆ ಆ ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಯಾವ ತಿಂಗಳಂತ ಅರ್ಜಿ ಇದು ಮಾಡಿಕೊಂಡು ನೋಡಿ, ಡಿಸೆಂಬರ್ ತಿಂಗಳಂತ ತೊಗೊಂಡಿವಿ ಅಂತ, ಜನವರಿ ಅಂತ ತೊಗೊಂಡಿವಿ. ಕ್ಲಿಕ್ here to pending ಅಂತ ಇದೆ. ಕ್ಲಿಕ್ here to payment, ಪಾವತಿ ಪ್ರತಿ ತಿಳಿಯಲು. ನೋಡಿ, ಯಾಕೆ ಅದಕ್ಕೇನು ಸ್ಟೇಟಸ್ಸು, ಪೇಮೆಂಟ್ ಸ್ಟೇಟಸ್ ಯಾಕಂದರೆ ಅಕೌಂಟ್ not seeded, ಅಂದರೆ ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ. ಇದನ್ನು ಕಂಪಲ್ಸರಿ ಮಾಡಿಸ್ಬೇಕು. ಪೆಂಡಿಂಗ್ ಅಂತ ಇದೆ. ಏನಾಗಿದೆ ಇದು ಪೆಂಡಿಂಗ್, ಅದಕ್ಕೆ ದುಡ್ಡು ಬಂದಿಲ್ಲ. Account not seeded to the bank, account not seeded to not seeded ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ ಬ್ಯಾಂಕ್ ಅಕೌಂಟಿಗೆ. ನೋಡಿ, ಅಪ್ಲೈ ಡೇಟ್ ಇದೆ, ಆಲ್ರೆಡಿ ಅಪ್ಲೈ ಡೇಟ್. ಇನ್ನೊಂದು ಇದಂತೂ ಗೊತ್ತಾಯಿತು. ಎರಡನೇದು YuvaNidhi ಅಂತ ಸರ್ಚ್ ಮಾಡಬೇಕು. ನೋಡಿ, ನೆಕ್ಸ್ಟ್ ಆಪ್ಷನ್ ಏನಿದೆ, YuvaNidhi. ನೆಕ್ಸ್ಟ್ ಆಪ್ಷನ್ನು YuvaNidhi ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆಗೆ ಅರ್ಜಿ. ಅಂದರೆ ಇವರಿಗೆ ದುಡ್ಡು ಬರ್ತಿರುತ್ತೆ, ಇವರಿಗೆ ದುಡ್ಡು ಬರ್ತಿರುತ್ತೆ ಅಂದ್ರೂ ಏನು ಮಾಡಬೇಕು ನೋಡು, ಆಧಾರ್ ಸಂಖ್ಯೆ ಹಾಕಬೇಕು, ಹಾಕಿ ಹೊರಗಡೆ ಕ್ಲಿಕ್ ಮಾಡಬೇಕು, ಎಲ್ಲ ಡೀಟೇಲ್ಸ್ ಬರುತ್ತೆ.
ಡೀಟೇಲ್ಸ್ ಬಂದಮೇಲೆ ಕರೆಕ್ಟ್ ಇದೆಯಾ YuvaNidhi ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ನಾವೇನು ಎಂಟ್ರ್ ಮಾಡೋದಿರಲ್ಲ. ಆಧಾರ್ ಸಂಖ್ಯೆ ಹಾಕಿ ಒಂದು ಒ ಟಿ ಪಿ ತೊಗೊಳ್ಬೇಕು. ಅವ್ರದ್ದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ತೊಗೊಂಡ್ಮೇಲೆ ನೋಡಿ ಇಲ್ಲಿ ಇಲ್ಲಿ ಎಸ್ ಅಂತ ಕೊಡ್ಬೇಕು. YuvaNidhi ಇವೇನು ಕೊಟ್ಟಿದ್ದೀವಿ, ಮಾರ್ಗ ಸೂಚ್ಯನ್ವಯ ಭರ್ತಿ ಮಾಡಿರೋ ಮಾಹಿತಿ ಸತ್ಯವಾಗಿರುತ್ತದೆ ಮತ್ತು ತಪ್ಪು ಕಂಡು ಬಂದಲ್ಲಿ ಕಾನೂನಾತ್ಮಕ ಕ್ರಮ ತೊಗೋಬೋದು ಅಂತ ಕೊಟ್ಟು ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟರೆ ಮುಂದಿನ ತಿಂಗಳ ದುಡ್ಡು ಬರುತ್ತೆ. ಅಂದರೆ ಇವರೇನು ಜಾಬು ಯಾವುದೇ ಪ್ರೈವೇಟ್ ಸೆಕ್ಟ್ರಲ್ಲಿ ಜಾಬಿಗೆ ಯಾವುದು ಸೇರಿರಲ್ಲ ಅಂತ ತಿಂಗಳ ತಿಂಗಳ ಒಂದು ಸ್ವಯಂ ಘೋಷಣೆ ಮಾಡ್ಕೋಬೇಕು. ಅದು Grama Oneನಲ್ಲಿ ಆಧಾರ್ ಸಂಖ್ಯೆ ಹಾಕಿದ ಮೇಲೆ ಒಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಎಂಟ್ರ್ ಮಾಡಿದ ಫುಲ್ಲು ಡೀಟೇಲ್ ತೊಗೊಂಡ್ಬಿಡುತ್ತೆ, ಆಟೋಮೆಟಿಕ್ ಫೆಚ್ ಆಗಿಬಿಡುತ್ತೆ. ಆದಮೇಲೆ ಇದು ಸ್ವಯಂ ಘೋಷಣೆಗೆ ಎಸ್ ಅಂತ ಕೊಟ್ಟು ಕ್ಯಾಪ್ಚಾ ಕೊಟ್ಟು ಸಬ್ಮಿಟ್ ಕೊಟ್ಬಿಟ್ರೆ ಸ್ವಯಂ ಘೋಷಣೆ ಆಗಿಬಿಡುತ್ತೆ. ನೋ ಅಂತ ಕೊಟ್ಟರೆ ಆಗಲ್ಲ, ಎಸ್ ಅಂತ ಕೊಡಬೇಕು. ನಾನು ನನ್ನ ಅರ್ಜಿ ಮತ್ತು ಪ್ರಯೋಜನ ತಿರಸ್ಕಾರ ಮಾಡಬಹುದಾಗಿರುತ್ತದೆ ಅಂತ ಕ್ಯಾಪ್ಚಾ ಕೊಟ್ಟರು ಸಬ್ಮಿಟ್ ಕೊಟ್ಬಿಡ್ಬೇಕು. ಸಬ್ಮಿಟ್ ಕೊಟ್ಟು ಬಿಟ್ಟರೆ ಮುಗೀತು. ಸಿಂಪಲ್ ಆಗಿದೆ, ಬಹಳ ಬಹಳ ಸಿಂಪಲ್ ಇದು. ಇದಾದಮೇಲೆ ದುಡ್ಡು ಬರುತ್ತೆ ನೋಡಿ. YuvaNidhi ಅರ್ಜಿ ಹಾಕೋದಂತರ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ವಿ, ನೀವು ಬೇಕಾದರೆ ನೋಡ್ಕೋಬೋದು. ನೋಡಿ, ಸ್ಟೇಟಸ್ ಚೆಕ್ ಮಾಡೋದು, YuvaNidhi self declaration ಎರಡು ತೋರಿಸಿದ್ವಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲ್ಲ ಮಾಡಿಲ್ಲವೋ ಅವ್ರು ಮಾಡಿ. ಇದೇ ಥರ ಅಪ್ಡೇಟ್ಸು ಬರ್ತಾ ಇರ್ತವೆ, live updates. Thanks for watching. ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಇನ್ನೊಂದು ನಮ್ಮ Grama One Kamanatagi ಅಂತ ಚಾನಲ್ ಇದೆ, ಅದು ಕೂಡ ಸಬ್ಸ್ಕ್ರೈಬ್ ಮಾಡಿ. Thanks for watching. ಎಲ್ಲರೂ ವಿಡಿಯೋನ ಶೇರ್ ಮಾಡಿ. Thank you.